ಮೋದಿ ಸರ್ಕಾರದಿಂದ ಒಂದು ಹೊಸ ಯೋಜನೆ ಬಂದಿದೆ. ಇಲ್ಲಿ ಕೇವಲ ನೀವು ತಿಂಗಳಿಗೆ ಎರಡು ರೂಪಾಯಿ ಕಟ್ಟಿದ್ರೆ ಸಾಕು, ನಿಮ್ಗೆ ಪ್ರತಿ ತಿಂಗಳು ಕೂಡ ಮೂರ್ ಸಾವಿರ ರೂಪಾಯಿ ಬರುತ್ತೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಡೋಣ. ವಿಡಿಯೋ ನೋಡಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮ್ಗೆ ವಿತ್ ಪ್ರೂಫ್ ಸಮೇತ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಎಲ್ಲಾ ಮಾಹಿತಿನೂ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲಾರು ಕೂಡ ಫಸ್ಟ್ ಇಂದ ಲಾಸ್ಟ್ ವರ್ಗೂ ಕೂಡ ಕೊನೆವರೆಗೂ ನೋಡಕ್ಕೆ ಪ್ರಯತ್ನ ಪಡಿ ಅಷ್ಟೇನೆ. ಇಲ್ಲಿ ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಅಡಿ ಎರಡೆರಡ್ ಸಾವಿರ ರೂಪಾಯಿನ ಪಡ್ಕೋತಾ ಇರ್ತೀರಾ. ಅದಕ್ಕೆ ಕೂಡ ನಿಮ್ಗೂ ಕೂಡ ಭಯ ಇರುತ್ತೆ, ಈ ಎರಡೆರಡ್ ಸಾವಿರ ರೂಪಾಯಿ ಎಷ್ಟ್ ದಿನ ಬರುತ್ತೆ, ಇನ್ನೊಂದ್ ಎಲೆಕ್ಷನ್ ಆದ್ಮೇಲೆ ಏನಾದ್ರು ಸೆಂಟ್ರಲ್ ಗೌರ್ಮೆಂಟ್ ಚೇಂಜ್ ಆಯ್ತು ಅಂದ್ರೆ ಏನಾದ್ರು ಬರುತ್ತಾ ಬರಲ್ವಾ ಅನ್ನೋ ಕನ್ಫ್ಯೂಷನ್ ಕೂಡ ಇರ್ತೀರಾ. ಇಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇರೋದು ನಿಮ್ಗೆ ಕೇವಲ ತಿಂಗಳಿಗೆ ಎರಡ್ ಸಾವಿರ, ಅದು ಕೂಡ ಬರೀ ಮಹಿಳೆಯರಿಗೆ. ಆದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ಕೊಂಡ್ರೆ ಈ ಮಹಿಳೆಯರಿಗೂ ಕೂಡ ಬರುತ್ತೆ, ಗಂಡಸರಿಗೂ ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಗೆ ಪ್ರತಿ ತಿಂಗಳು ಕೂಡ ಮೂರ್ ಸಾವಿರ ಬರುತ್ತೆ. ಹಾಗಾದ್ರೆ ಈ ಒಂದು ಯೋಜನೆ ಯಾವುದು, ನಾವು ಕೂಡ ಅರ್ಜಿ ಸಲ್ಲಿಸಬಹುದಾ, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಈ ರೀತಿ ಎಲ್ಲಾನು ಕೂಡ ಕೇಳ್ತೀರಾ. ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ಒನ್ ಬೈ ಒನ್. ಈಗ ಫಸ್ಟ್ ಈ ಒಂದು ಯೋಜನೆಗೆ ನೀವು ಎಲ್ಲೆಲ್ಲಿ ಅರ್ಜಿ ಸಲ್ಲಿಸಬಹುದು ಅಂದ್ರೆ ಕರ್ನಾಟಕ ಒನ್, ಗ್ರಾಮ ಒನ್, ಬಾಪೂಜಿ ಸೇವಾ ಕೇಂದ್ರ ಎಲ್ಲಾ ಕಡೆನೂ ಕೂಡ ಅರ್ಜಿ ಸಲ್ಲಿಸಬಹುದು. ಮತ್ತೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಕ್ಕೆ ಏನೇನ್ ಡಾಕ್ಯುಮೆಂಟ್ಸ್ ಬೇಕಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಮತ್ತೆ ನಿಮ್ಮ ರೇಷನ್ ಕಾರ್ಡ್ ಜೊತೆಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಕೂಡ ಬೇಕಾಗುತ್ತೆ. ಹಾಗಾದ್ರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಕ್ಕೆ ಏನೇನು ಕಂಡೀಷನ್ಸ್ ಇದೆ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಈ ಒಂದು ಯೋಜನೆ ಯಾವ ರೀತಿ ವರ್ಕ್ ಆಗುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ನೀವು ದಿನ ಕೂಡ ಎರಡು ರೂಪಾಯಿ ಸೇವ್ ಮಾಡ್ಕೋಬೇಕಾಗತ್ತೆ. ಯಾಕೆಂದ್ರೆ ನೀವು ಪ್ರತಿ ತಿಂಗಳು ಕೂಡ ಒಂದು ಅರವತ್ತು ರೂಪಾಯಿ ಅಷ್ಟು ಕಟ್ಬೇಕಾಗತ್ತೆ. ಇಲ್ಲಿ ಅಮೌಂಟ್ ಕಟ್ಟೋದ್ ಏನಿರುತ್ತಲ್ಲ ಅದು ವೇರಿ ಆಗುತ್ತೆ. ನಿಮ್ಮ ಏಜು ಹದಿನೆಂಟು ವರ್ಷ ಇದೆ ಅಂದ್ರೆ ಒಂದ್ ಅಮೌಂಟ್ ಕಟ್ತಾ ಇರ್ತೀರಾ, ನಿಮ್ದೇನಾದ್ರೂ ಒಂದು ಮೂವತ್ತೈದು ವರ್ಷ ಇದೆ ಅಂದ್ರೆ ಬೇರೆ ಅಮೌಂಟ್ ಕಟ್ತಾ ಇರ್ತೀರಾ. ನಿಮ್ಗೆ ಅಲ್ಲೊಂದು ಚಾರ್ಟ್ ಹಾಕಿದೀನಿ ನೋಡಿ. ಇಲ್ಲಿ ನೀವು ಪ್ರತಿ ತಿಂಗಳು ಕೂಡ ಎಷ್ಟು ಅಮೌಂಟ್ ನ ಕಟ್ತೀರಾ ಸೇಮ್ ಅಷ್ಟೇ ಅಮೌಂಟ್ ಬಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ಕಾಂಟ್ರಿಬ್ಯೂಟ್ ನ ಮಾಡ್ತಾರೆ. ಇಲ್ಲಿ ನೀವು ನೋಡ್ಬೋದು, ನಿಮ್ದೇನಾದ್ರೂ ಒಂದು ಇಪ್ಪತ್ತು ವರ್ಷ ಆಗಿದೆ ಅಂದ್ರೆ ನಿಮ್ಗೆ ಅರವತ್ತೊಂದು ರೂಪಾಯಿನ ಕಟ್ತೀರಾ, ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ಅಷ್ಟೇ ಹಾಕ್ತಾರೆ. ಇನ್ ಕೇಸ್ ನಿಮ್ದು ಏನಾದ್ರು ಒಂದು ಮೂವತ್ತೈದು ವರ್ಷ ಆಗಿದೆ ಅಂದ್ರೆ ನೀವು ನೂರ ಐವತ್ತು ರೂಪಾಯಿ ಕಟ್ಬೇಕಾಗುತ್ತೆ ಪ್ರತಿ ತಿಂಗಳು ಕೂಡ, ಅವರು ಕೂಡ ನಿಮ್ಗೆ ನೂರ ಐವತ್ತು ರೂಪಾಯಿನ ಹಾಕ್ತಾರೆ. ಇದು ಯಾವ ರೀತಿ ಅಮೌಂಟ್ ನ ನೀವು ಕಟ್ಟೋದು ಅಂತಾನು ಕೂಡ ಕೇಳ್ತೀರಾ ಕೆಲವರು. ಇಲ್ಲಿ ನೋಡಿ, ಅಮೌಂಟ್ ಏನಾಗುತ್ತೆ ಅಂದ್ರೆ ನೀವು ಬ್ಯಾಂಕ್ ಅಕೌಂಟ್ ಕೂಡ ಕೊಡ್ತೀನಿ ನೀವು ಅರ್ಜಿ ಸಲ್ಲಿಸ್ಬೇಕಾದ್ರೆ ಅವಾಗ ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ ಬ್ಯಾಂಕ್ ಅಲ್ಲಿ ನೀವು ಪ್ರತಿ ತಿಂಗಳು ಕೂಡ ಇಷ್ಟು ಅಮೌಂಟ್ ಏನಿರುತ್ತಲ್ಲ ನಿಮ್ಮ ಏಜ್ ಪ್ರಕಾರ ಅಷ್ಟು ಅಮೌಂಟ್ ಇಟ್ಟಿರ್ಬೇಕಾಗಿರುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಅವರೇ ಆಟೋಮೆಟಿಕ್ ಆಗಿ ಒಂದು ಯೋಜನೆಗೆ ಹಣನ ಕಟ್ ಮಾಡ್ಕೋತಾ ಇರ್ತಾರೆ, ಮತ್ತೆ ಅವರು ಕೂಡ ಒಂದು ಹಣನ ಹಾಕ್ತಾ ಇರ್ತಾರೆ. ಹಾಗಾದ್ರೆ ಈ ಒಂದು ಯೋಜನೆ ಹೆಸರು ಯಾವ್ದು ಅಂತ ಕೇಳ್ಬೋದು ನೀವು. ಈ ಒಂದು ಯೋಜನೆ ಹೆಸರು ಪ್ರಧಾನ ಮಂತ್ರಿ ಶ್ರಮಯೋಗಿ ಮನ್ಧನ್ ಯೋಜನೆ ಅಂತ. ಈ ಒಂದು ಯೋಜನೆ ತಂದಿರೋದು ಯಾರಿಗೆ ಅಂದ್ರೆ ಯಾರು ಇವಾಗ ಗೌರ್ಮೆಂಟ್ ಕೆಲಸ ಅಲ್ದೇನೆ ಪ್ರೈವೇಟ್ ಕೆಲಸ ಮಾಡ್ತಾ ಇರ್ತಾರೆ, ಅನ್ಆರ್ಗನೈಸ್ಡ್ ವರ್ಕರ್ ಇರ್ತಾರಲ್ಲ, ಅವ್ರು ಈ ಒಂದು ಯೋಜನೆ ಲಾಭ ಪಡ್ಕೊಳ್ಳಿ ಅಂತ ತಂದಿದ್ದಾರೆ. ಮತ್ತೆ ಈ ಒಂದು ಯೋಜನೆ ನೀವೇನಾದ್ರೂ ಅರ್ಜಿ ಹಾಕಿರೋರು ಏನಾದ್ರು ಸತ್ತೋದ್ರು ಮಧ್ಯ ಅಂದ್ರೆ ಇಲ್ಲಿ ಯಾರು ನಾಮಿನಿ ಮಾಡಿರ್ತಾರಲ್ಲ ಅವ್ರಿಗೆ ಒಂದು ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ. ಮತ್ತೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಕ್ಕೆ ಯಾವುದೇ ತರದ ಲಾಸ್ಟ್ ಡೇಟ್ ಇರಲ್ಲ. ನಿಮ್ಗೆ ಈ ಒಂದು ಯೋಜನೆಗೆ ಯಾರ್ಯಾರು ಅರ್ಜಿ ಸಲ್ಲಿಸಬಹುದು ಅನ್ನೋದನ್ನ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿದೀನಿ ನೋಡಿ. ಈ ಒಂದು ಕೆಲಸಗಳನ್ನ ಮಾಡ್ತಾ ಇದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ನಿಮ್ಗೆ ಅರವತ್ತು ವರ್ಷ ಆದ್ಮೇಲೆ ನಿಮ್ಗೆ ಪೆನ್ಷನ್ ರೀತಿ ಪ್ರತಿ ತಿಂಗಳು ಕೂಡ ನೀವು ಹಣ ಏನ್ ಕಟ್ಟಿರ್ತೀರಲ್ಲ ಅದಕ್ಕೆ ಮೂರ್ ಮೂರ್ ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೂಡ ಬರ್ತಾ ಹೋಗುತ್ತೆ. ಅದನ್ನ ನೀವು ಯೂಸ್ ಮಾಡ್ಕೋಬಹುದಾಗಿರುತ್ತೆ. ಮತ್ತೆ ಈ ಒಂದು ವಿಡಿಯೋ ಯಾರಿಗೆ ಸಹಾಯ ಆಗುತ್ತೆ ಅನ್ಸುತ್ತೆ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.